Thank you so much ಎಲ್ಲರಿಗೂ, thank you.
Ma'am, ಹೇಗೆ ಅನಿಸ್ತಾ ಇದೆ ಈ ಹುಟ್ಟುಹಬ್ಬ?
ಯಪ್ಪ, ಯಾರು ಎಕ್ಸ್ಪೆಕ್ಟ್ ಮಾಡಿದ್ರು ಯಾವ ಹೀರೋಯಿನಿಗೆ ಇದು ಸಿಗುತ್ತೆ? First 2024 super hit cinema Upadhyaksha, ಅದಕ್ಕೆ ಹೀರೋಯಿನ್ ನಾನು. ಇವಾಗ ನನ್ನ ಬರ್ತ್ಡೇ ಪ್ರೊಡಕ್ಷನ್ ಹೌಸಿಂದ ಎಷ್ಟು ಚಂದ ಮಾಡ್ತಾ ಇದ್ದಾರೆ, ಯಾವ ಹೀರೋಯಿನ್ಗೂ ಸಿಗಲ್ಲ. ದೇವರಿಗೆ I am always grateful. Thank you, thank you, thank you Umapathi sir.
Ma'am, ಇದ್ರ ಜೊತೆ ಡಬಲ್ ಧಮಾಕ, ಉಪಾಧ್ಯಕ್ಷ ಕೂಡ ಎಲ್ಲ ಕಡೆ ಹಿಟ್ ಆಗಿದೆ, ನಿಮ್ಮ ಕ್ಯಾರೆಕ್ಟರ್ ಕೂಡ ಹಿಟ್ ಆಗಿದೆ, ಇದಕ್ಕೆ ಎಷ್ಟು ಖುಷಿ ಇದೆ?
ಹೌದು, ಸಿಕ್ಕಾಪಟ್ಟೆ ಖುಷಿದೆ. ಅಂಜು ಅನ್ನೋ ಪಾತ್ರನ ಎಲ್ಲೇ ಹೋದ್ರು ಥಿಯೇಟ್ರಲ್ಲಿ ಹುಡುಗರು ಅಂಜು ಅಂಜು ಅಂತ ಕಿರ್ಚ್ತಾರೆ, ಖುಷಿ ಆಗುತ್ತೆ. ನಮ್ಮ ಸಿನಿಮಾ ಥರ್ಡ್ ವೀಕ್ ರನ್ನಿಂಗ್ ಇವಾಗ. ಸೊ ನಾನು ನೆನ್ನೆ ಥಿಯೇಟ್ರಿಗೆಲ್ಲ ಹೋಗಿದ್ದೆ, ನಮ್ಮೂರು ದಾವಣಗೆರೆಗೆ ಹೋಗಿದ್ದೆ. ಎಕ್ಸ್ಟ್ರಾ ಶೋಸ್ ಹಾಕ್ತಾ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ.
ಮೇಡಮ್, ದರ್ಶನ್ ಸರ್ ಪ್ರೀಮಿಯರ್ ಶೋಗೆ ಬಂದು ನೋಡಿದ್ದು, ಆಮೇಲೆ ನಿಮ್ಮ ಸೀನ್ಗಳು ನೋಡಿ ನಕ್ಕಿದ್ದು, ಅದೊಂದು ವಿಡಿಯೋ ವೈರಲ್ ಆಗ್ತಿದೆ. ನಿಮ್ ನೋಡಿ ಹೇಗೆ ಅನಿಸ್ತು ಮೇಡಮ್?
ಹೌದು, ದಚ್ಚು ಹೋಗಿ ಚಚ್ಚು ಅನ್ನೋದು ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಗಿದೆ ಅನ್ಸುತ್ತೆ.
ಓಕೆ
ಆಮೇಲಿಂದ ಅದೇ ಚೆಲುವಿನ ಚಿತ್ತಾರದವ್ರು ಏನು ಫ್ಲ್ಯಾಶ್ ಬ್ಯಾಕ್ ಹೋಗ್ತೀವಿ ಅದನ್ನು ಅವ್ರು ತುಂಬ ಎಂಜಾಯ್ ಮಾಡಿದ್ರು ಅಂತ ಹೇಳಿದ್ರು. ಅದೆಲ್ಲ ತುಂಬ ರಿಯಲಿಸ್ಟಿಕ್ ಆಗಿ ಬಂದಿದೆ. ಜನ ಕೂಡ ಅದೇ ಹೇಳ್ತಾರೆ, ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಬಂದಿದೆ, ಎಲ್ಲೂ ಫೋರ್ಸ್ಫುಲ್ ಆಗಿ ನೀವು ಆ್ಯಕ್ಟ್ ಮಾಡಿಲ್ಲ, ಇಬ್ಬರೂ ಇರ್ಬೋದು ಅಂತ. ಅವ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ, ನನ್ನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, because ಅವ್ರಾಗಲೇ ಪ್ರೂವ್ದು ಚಿಕ್ಕಣ್ಣ ಸರು. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಸರ್ ನನಗೆ. ಈ ಖುಷಿನ ಆ್ಯಕ್ಚುಲಿ ಹೇಳೋಕ್ಕಾಗಲ್ಲ. ಇನ್ನು ಸ್ವಲ್ಪ ಹೊತ್ತು ಅವರೆಲ್ಲ ಜಾಸ್ತಿ ಮಾತಾಡ್ಸ್ಬಿಟ್ರೆ ನಾನು ಮೋಸ್ಟ್ಲಿ ಹತ್ತು ಬಿಡ್ತೀನಿ ಅನಿಸುತ್ತೆ.
ಮ್ಯಾಮ್, ನಿಮ್ಮ ಸೀರಿಯಲ್ ತಂಡದವರಾಗಲಿ ಉಪಾಧ್ಯಕ್ಷ ನೋಡಿ ಏನಂತ ಹೇಳಿದ್ರು?
ಇಲ್ಲೇ ಇದ್ದಾರೆ ನಮ್ಮ ಸೀರಿಯಲ್ ತಂಡದವರು, ಅಜ್ಜಿ ಇರ್ಬೋದು, ನಮ್ಮ ಸೊಸೆ ಅಂದ್ರೆ ಇರ್ಬೋದು, ಎಲ್ಲರೂ ಸಿಕ್ಕಾಪಟ್ಟೆ ಖುಷಿ ಆಗಿದೆ ಅವ್ರಿಗೆ. ಬಂದು ನೆಕ್ಸ್ಟ್ ನಾನು ಶೂಟಿಂಗ್ ಮಾಡಿದೆ, ಒಂದು ರಿಲೀಸ್ ಆದ ಹಿಟ್ಟಾದ್ಮೇಲೆ ಒಂದು 2 ದಿನ ಶೂಟಿಂಗ್ ಮಾಡಿದೆ. ಎಲ್ಲರೂ ಸೀನ್ಸ್ನ ನೆನ್ಸ್ಕೊಂಡು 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 ಮಾತಾಡ್ತಾಯಿದ್ರು. ಸೊ ಖುಷಿ ಆಗುತ್ತೆ, ಯಾಕಂದರೆ ನಮ್ಮ ಸಿನಿಮಾದಲ್ಲಿ ಈ ಸೀನ್ಸ್ನ ನೆನ್ಸ್ಕೋಬೋದು, ನಾಳೆ ನಾಡಿದ್ದು ಯೋಚನೆ ಮಾಡ್ತಾ ಇದ್ರೆ ಸಿಕ್ಕಾಪಟ್ಟೆ ನಗು ಬರ್ತಿರುತ್ತೆ.
ಮ್ಯಾಮ್, ಈಗ ಉಪಾಧ್ಯಕ್ಷ ಸಿನಿಮಾ ಆದಮೇಲೆ ಆಫರ್ಸ್ಗಳು ಹೇಗೆ ಬರ್ತಿದೆ?
ಇವಾಗ ಸದ್ಯಕ್ಕೆ 25 ಡೇಸ್ ಸೆಲೆಬ್ರೇಷನ್ ಇದೆ, ಅದನ್ನು ಮುಗಿಸ್ತೀವಿ. ಆಮೇಲೆ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ದೇವರಿಗೆ ಕೃತಜ್ಞತೆ ಹೇಳ್ಬೇಕು ನಾನು. ತುಂಬ ಕೆಲಸಗಳಿದೆ, ಅದೆಲ್ಲ ಮುಗಿಸಿ ಕತೆ ಕೇಳ್ತೀನಿ. ಕತೆ ಕೇಳಿ ಅಫಿಷಿಯಲಿ ಯಾವಾಗ ಬರುತ್ತೆ ನೋಡೋದು.
ಸರಿ,
ಮಲೈಕಾ ಅವ್ರದ್ದು ಯಾವ್ದು ನೆಕ್ಸ್ಟ್ ಫಿಲಿಮು?
ಅದೇ
ಅದೇ ಅದನ್ನೇ ಹೇಳಿ.
ಇವತ್ತು ರಿವೀಲ್ ಮಾಡ್ಬೋದಾ?
ನನಗೂ ಗೊತ್ತಿಲ್ಲ, ಕ್ವಶನ್ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ, I am clueless ಯಾವ್ದಂತ.
ಬರ್ತಡೇ ದಿವಸ ಆದ್ರೂ ಕೇಳ್ಬೋದು.
So yeah, thank you ಎಲ್ಲರಿಗೂ, thank you ಬಂದಿದ್ದಕ್ಕೆ.
Thank you thank you thank you.